ಅಜ್ಜಿಯ ಜೊತೆ ಮಾತನಾಡುವುದು ರಾಧಿಕಾಗೆ ತುಂಬ ಖುಷಿ ಕೊಡುತ್ತಿತ್ತು. ಈ ಕಡೆ ಇಂಡಿಯಾದಲ್ಲಿ ರಾಧಿಕಾಳ ಅಜ್ಜ ಅಜ್ಜಿ ತಮ್ಮ ಮೊಮ್ಮಗನಾದ ಸುಹಾಸನಿಗೆ ತಮ್ಮ ಜವಾಬ್ದಾರಿಯನ್ನು ಕೊಟ್ಟು ಕಾಲ ಕಳೆಯುತ್ತಿದ್ದರು. ಸುಹಾಸ್ ರಾಧಿಕಾಳ ಅತ್ತೆಯ ಮಗ, ಅಂದರೆ ವಿಕ್ರಮ್ ತಂಗಿಯ ಮಗ. ಅವನು BSc agriculture ಮಾಡಿ ತನ್ನ ಜಮೀನಿನಲ್ಲಿಯೇ ಏನಾದರೂ ಸಾಧಿಸಬೇಕು ಎಂಬ ಆಸೆಯಿಂದ ಅಜ್ಜ ಅಜ್ಜಿಯ ಜೊತೆಗೆ ಅಲ್ಲಿಯೇ ಜೀವನವನ್ನು ನಡೆಸುತ್ತಿರುತ್ತಾನೆ. ಸುಹಾಸ್ನ ತಂದೆ ತಾಯಿ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿರುತ್ತಾರೆ. ಹಾಗಾಗಿ ಅವನು ಅಜ್ಜ ಅಜ್ಜಿಯ ಜೊತೆಯೇ ಜೀವನ ನಡೆಸುತ್ತಿರುತ್ತಾನೆ. ಅಜ್ಜ ಅಜ್ಜಿಯೂ ಅಷ್ಟೇ ಅವನ ಜೊತೆ ತುಂಬ ಚೆನ್ನಾಗಿರುತ್ತಾರೆ. ಏಕೆಂದರೆ ಅವರಿಗೂ ಯಾರೂ ಇರುವುದಿಲ್ಲ, ಹಾಗೆ ಅವನಿಗೂ ಯಾರೂ ಇರುವುದಿಲ್ಲ. ಹೀಗಾಗಿ ಅಜ್ಜ ಅಜ್ಜಿ ಸುಹಾಸ್ ಮೂವರು ಅವರ ಊರಿನಲ್ಲಿ ಚೆನ್ನಾಗಿ ಇರುತ್ತಾರೆ. ಅತ್ತ ಅಮೆರಿಕಾದಲ್ಲಿ ರಾತ್ರಿ ಊಟ ಮಾಡುತ್ತಾ ವನಜ ವಿಕ್ರಮ್ಗೆ, ರೀ, ನಾವು ಸ್ವಲ್ಪ ದಿನ ನಮ್ಮೂರಿಗೆ ಹೋಗೋಣ. ನಮ್ಮ ಕುಲದೇವತೆಯಾದ ಮಹಾದೇವಿಗೆ ಪೂಜೆ ಮಾಡಿದ ನಂತರ ಅತ್ತೆ ಮಾವರ ಜೊತೆ ಸ್ವಲ್ಪ ದಿನವಿದ್ದು ಬರೋಣ ಎಂದು ಹೇಳುತ್ತಾಳೆ. ಆಗ ರಾಧಿಕಾಗೂ ತುಂಬ ಖುಷಿಯಾಗುತ್ತದೆ. ಏಕೆಂದರೆ ಅಜ್ಜಿ ಮತ್ತು ಅಜ್ಜನ ಜೊತೆ ಸಮಯ ಸಿಗುತ್ತದೆ ಇರಲು ಎಂದು ಅವಳು ಯೋಚನೆ ಮಾಡುತ್ತಾಳೆ. ರಾಧಿಕಾ ಖುಷಿಯಿಂದ ನಗುತ್ತಾ, ಮಾಮ್ ನಾವು ಹೋಗೋಣ, ಡ್ಯಾಡ್ ಪ್ಲೀಸ್ ಇಲ್ಲ ಅಂತ ಹೇಳಬೇಡಿ, ಅಜ್ಜ ಅಜ್ಜಿ ನೋಡಬೇಕು ಅನ್ನಿಸ್ತಿದೆ, ಪ್ಲೀಸ್ ಈ ವೀಕೆಂಡ್ ಹೋಗೋಣ ನಾವು, ಪ್ಲೀಸ್ ಪ್ಲೀಸ್ ಅಂತ ಗೋಗರೆಯುತ್ತಾಳೆ. ಅದಕ್ಕೆ ವಿಕ್ರಮ್, ಸರಿ ಆಯಿತು, ನಮ್ಮ ಬಾಸ್ ಹತ್ತಿರ ಮಾತಾಡಿ 15 ದಿವಸ ಲೀವ್ ಕೇಳಿ ನೋಡುತ್ತೇನೆ, ಓಕೆನಾ ಬೇಬಿ ಅಂತ ಮಗಳ ಕಡೆ ಖುಷಿಯಿಂದ ನೋಡುತ್ತಾನೆ Vikram. Radhika thank you so much daddy, love you, good night ಅಂತ ಹೇಳಿ ತನ್ನ ಕೋಣೆಗೆ ಹೋಗುತ್ತಾಳೆ. ವನಜಾ ಕೂಡ thank you Vikram, ಈ ಸಾರಿ ಮಿಸ್ ಮಾಡಬೇಡಿ, ರಜಾ ತಗೊಳ್ಳಿ ಪ್ಲೀಸ್ ಅಂತ ಹೇಳಿ ಅಲ್ಲಿಂದ ಅಡುಗೆ ಮನೆ ಕಡೆ ಹೋಗುತ್ತಾಳೆ. ಈ ಕಡೆ ಸುಹಾಸ್ ತಾನು ಬೆಳೆದ ಬೆಳೆಯನ್ನು ಗಾಡಿಯಲ್ಲಿ ಕಳಿಸುತ್ತಿರುತ್ತಾನೆ. ಆಗ ಅಜ್ಜಿ ಬಂದು ಸುಹಾಸ್ ಎಂದು ಕರೆಯುತ್ತಾಳೆ. ಸುಹಾಸ್, ಏನಾಯಿತು ಅಜ್ಜಿ, ಇಷ್ಟೊಂದು ಖುಷಿಯಾಗಿದ್ದೀಯಾ, ಏನು ಸಮಾಚಾರ ಎಂದು ಕೇಳುತ್ತಾನೆ. ಅಜ್ಜಿ ಖುಷಿಯಿಂದ, ರಾಧಿಕಾ ಫೋನ್ ಮಾಡಿದ್ಲು, ನಾಳೆ ಊರಿಗೆ ಬರ್ತಾಳಂತೆ, ಅವರೆಲ್ಲರೂ ಸೇರಿ ಬರ್ತಾ ಇದ್ದಾರೆ, ನೀನೇ ಹೋಗಿ ನಾಳೆ ಕರ್ಕೊಂಡು ಬಾರಪ್ಪ ಏರ್ಪೋರ್ಟ್ಗೆ ಹೋಗಿ ಅಂತ ಸುಹಾಸ್ಗೆ ಹೇಳುತ್ತಾಳೆ. ಆಗ ಸುಹಾಸ್ ಅಜ್ಜಿಯನ್ನು ನೋಡುತ್ತಾ, ಓಹೋ ಅದಕ್ಕೇನಾ ಇಷ್ಟೊಂದು ಮಹಾರಾಣಿಯವರು ಖುಷಿಯಾಗಿರೋದು, ಮೊಮ್ಮಗಳು ಬರ್ತಾ ಇದ್ದಾಳೆ ಅಂತ, ಈ ಮೊಮ್ಮಗನ ಮರಿಬೇಡ ಅಂತ ಅಜ್ಜಿಯನ್ನು ರೇಗಿಸುತ್ತಾ ಹೊರಗೆ ಹೋಗುತ್ತಾನೆ. ಅಜ್ಜ ಮತ್ತು ಅಜ್ಜಿಗೆ ಮಗ ಮತ್ತು ಮೊಮ್ಮಗಳು ಬರುತ್ತಿರುವುದು ತುಂಬ ಖುಷಿ ಕೊಟ್ಟಿರುತ್ತದೆ. ಅವರ ಸಡಗರ ಸಂಭ್ರಮ ಹೇಳತೀರದು. ಸುಹಾಸ್ ಬೆಳಿಗ್ಗೆ ಎದ್ದು ರಾಮುವಿನ ಮನೆಗೆ ಹೋಗುತ್ತಾನೆ. ಬಾಗಿಲಲ್ಲಿ ನಿಂತಿದ್ದ ರಾಮುವಿನ ತಾಯಿಗೆ, ರಾಮು ಇಲ್ಲವಾ ಆಂಟಿ ಎಂದು ಕೇಳುತ್ತಾನೆ. ರಾಮು ಇದಾನಪ್ಪ, ಒಳಗಡೆ ಮಲಗಿದಾನೆ ಅಂತ ರಾಮುವಿನ ತಾಯಿ ಹೇಳುತ್ತಾಳೆ. ರಾಮು ಸುಹಾಸ್ನ ಆತ್ಮೀಯ ಗೆಳೆಯನಾಗಿರುತ್ತಾನೆ. ಅವನು ಎಲ್ಲೇ ಹೋದರೂ ರಾಮುವನ್ನು ತನ್ನ ಜೊತೆಗೇ ಕರೆದುಕೊಂಡು ಹೋಗುತ್ತಿರುತ್ತಾನೆ. ಏರ್ಪೋರ್ಟ್ಗೆ ಹೋಗುವಾಗಲೂ ಅಷ್ಟೇ ರಾಮುವನ್ನು ಕರೆಯಲು ಅವನು ರಾಮುವಿನ ಮನೆಗೆ ಹೋಗಿರುತ್ತಾನೆ.
ಸುಹಾಸ್ ಒಳಗೆ ಹೋಗಿ ರಾಮುವನ್ನು ಎಬ್ಬಿಸಲು ಮುಂದಾಗುತ್ತಾನೆ. ರಾಮು, ಬೇಗ ಎದ್ದೇಳು, ಏರ್ಪೋರ್ಟ್ಗೆ ಲೇಟಾಗುತ್ತಿದೆ, ರಾಧಿಕಾ ಅತ್ತೆ ಮಾವ ಬರುತ್ತಿದ್ದಾರೆ, ಬೇಗ ಎದ್ದು ರೆಡಿಯಾಗು ಎಂದು ರಾಮುವನ್ನು ಎಬ್ಬಿಸುತ್ತಾನೆ. ರಾಮು, ಸರಿ ಆಯಿತು ಕಣೋ ಬರ್ತೀನಿ, ಒಂದು ನಿಮಿಷ ಇರು, ರೆಡಿ ಆಗ್ತೀನಿ, ಇವಾಗ ಎದ್ದಿದ್ದೀನಿ, ಫ್ರೆಶ್ ಅಪ್ ಆಗಿ ಬರ್ತೀನಿ, ನೀನು ಟಿಫಿನ್ ಮಾಡ್ತಾ ಇರು ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲಿಂದ ಇಬ್ಬರೂ ಟಿಫಿನ್ ಮಾಡಿಕೊಂಡು ಏರ್ಪೋರ್ಟ್ ಕಡೆಗೆ ಹೋಗುತ್ತಾರೆ. ಏರ್ಪೋರ್ಟ್ನಲ್ಲಿ ಕಾಯುತ್ತಿರುತ್ತಾರೆ. ಆ ಕಡೆಯಿಂದ ವನಜ, ವಿಕ್ರಮ್ ಹಾಗೂ ರಾಧಿಕಾ ಮೂವರು ಬರುತ್ತಿರುತ್ತಾರೆ. ಹಾರಾಡುತ್ತಿರುವ ರೇಷ್ಮೆಯಂಥ ಕೂದಲುಗಳು, ಚಂದ್ರನಂತೆ ಹೊಳೆಯುವ ಕಂಗಳು, ಮುದ್ದಾದ ಆ ನಗು, ಹಳದಿ ಸ್ಕರ್ಟ್ನಲ್ಲಿ ರಾಧಿಕಾಳನ್ನು ನೋಡಿ ಸುಹಾಸ್ ಒಂದು ಕ್ಷಣ ಸ್ತಬ್ಧನಾಗುತ್ತಾನೆ. ಹೇ ಸುಹಾಸ್, ಹೇಗಿದ್ದೀಯಾ ಕಣೋ ಎಂದು ವನಜ ಅವನನ್ನು ಮುಟ್ಟಿದಾಗಲೇ ಅವನು ಈ ಲೋಕಕ್ಕೆ ಬರುತ್ತಾನೆ. ಆಗ ಸುಹಾಸ್, ಹಾಂ ಅತ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ, ಮಾವ ನೀವು ಹೇಗಿದ್ದೀರಾ ಅಂತ ಅವರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಅವರ ಕೈಯಲ್ಲಿದ್ದ ಬ್ಯಾಗ್ ತೆಗೆದುಕೊಳ್ಳುತ್ತಾನೆ. ರಾಮು ಕೂಡ ರಾಧಿಕಾಳ ಬ್ಯಾಗ್ ತೆಗೆದುಕೊಂಡು ಎಲ್ಲರೂ ಕಾರು ಹತ್ತಿ ಮನೆಯ ಕಡೆಗೆ ಹೋಗುತ್ತಾರೆ. ಮನೆಯಲ್ಲಿ ಅಜ್ಜಿ ಇವರು ಬಂದ ಖುಷಿಗೆ ಆರತಿ ಮಾಡಿ ಒಳಗೆ ಕರೆದುಕೊಳ್ಳುತ್ತಾಳೆ. ಎಲ್ಲರೂ ಸಂತೋಷದಿಂದ ಮಾತನಾಡುತ್ತಾ ಆ ದಿನವನ್ನು ಕಳೆಯುತ್ತಾರೆ. ಮರುದಿನ ಬೆಳಗ್ಗೆ ರಾಧಿಕಾ ಸುಹಾಸ್ಗೆ ಗುಡ್ ಮಾರ್ನಿಂಗ್ ಅಂತ ಸುಹಾಸ್ನನ್ನು ಮಾತನಾಡಿಸುತ್ತಾ ಅವನಿಗೂ ಟೀ ಕೊಟ್ಟು ತಾನು ಟೀ ಕುಡಿಯುತ್ತಾ ಮಾತನಾಡುತ್ತಾಳೆ. ಮತ್ತೆ ಹೇಗಿದೆ ನಮ್ಮೂರು ಅಂತ ಅವನನ್ನು ರೇಗಿಸುತ್ತಾಳೆ. ಸರಿ, ನನ್ನ ತೋಟಕ್ಕೆ ಕರೆದುಕೊಂಡು ಹೋಗುವೆಯಾ ಎಂದು ಸುಹಾಸ್ಗೆ ಕೇಳುತ್ತಾಳೆ. ಸುಹಾಸ್, ಆಯ್ತಮ್ಮ, ನೀನು ಹೇಳಿದ ಮೇಲೆ ಇಲ್ಲ ಅನ್ನೋಕ್ಕಾಗತ್ತಾ, ಸರಿ ತಿಂಡಿ ಮಾಡಿಕೊಂಡು ಬಾ, ಇಬ್ಬರೂ ಸೇರಿ ಹೋಗಿ ನೋಡಿಕೊಂಡು ಬರೋಣ ಅಂತ ಅವಳಿಗೆ ಹೇಳುತ್ತಾನೆ. ರಾಧಿಕಾ ಮುಗುಳು ನಗೆ ನಗುತ್ತಾ ಅಲ್ಲಿಂದ ಒಳಗೆ ಹೋಗುತ್ತಾಳೆ. ಒಳಗೆ ಹೋದ ರಾಧಿಕಾ ವಿಕ್ರಮ್ಗೆ ಹೇಳುತ್ತಾಳೆ, ಡ್ಯಾಡ್ ನಾನು ತೋಟಕ್ಕೆ ಹೋಗಿ ಬರ್ತೇನೆ ಅಂತ. ಆಗ ವಿಕ್ರಮ್, ಸರಿ ಆಯಿತು ಕಂದ, ಹುಷಾರಾಗಿ ಹೋಗಿ ಬಾ ಅಂತ ಹೇಳಿ ಸುಹಾಸನ ಕಡೆ ತಿರುಗಿ ಜೋಪಾನ ಎಂದು ಹೇಳುತ್ತಾನೆ. ಅಲ್ಲಿಂದ ಸುಹಾಸ್ ಮತ್ತು ರಾಧಿಕಾ ತೋಟಕ್ಕೆ ಹೋಗುತ್ತಾರೆ. ತೋಟದಲ್ಲಿ ರಾಧಿಕಾ ಸುತ್ತಲೂ ಹಸಿರಾದ ಸೌಂದರ್ಯವನ್ನು ನೋಡುತ್ತಾ, ಹಕ್ಕಿ ಪಕ್ಷಿಗಳನ್ನು ನೋಡುತ್ತಾ ತುಂಬ ಖುಷಿ ಪಡುತ್ತಾಳೆ. ಏಕೆಂದರೆ ಸಿಟಿಯಲ್ಲೇ ಇದ್ದ ಅವಳಿಗೆ ಇದು ಎಲ್ಲವೂ ಒಂಥರ ಖುಷಿ ನೀಡುತ್ತಿರುತ್ತದೆ. ಹೀಗೆ ವಾಕ್ ಮಾಡುತ್ತಿರುವಾಗ ಅವಳು ಅಲ್ಲಿ ದೊಡ್ಡದಾದ ಒಂದು ಹಾವನ್ನು ನೋಡುತ್ತಾಳೆ. ಅದು ಆಕೆಯ ಕನಸಿನಲ್ಲಿ ಆಗಾಗ್ಗೆ ಕಾಣಿಸುವ ಹಾವಾಗಿತ್ತು. ಅದನ್ನು ನೋಡಿ ಅವಳು ಭಯದಿಂದ ಸುಹಾಸ್ ಎಂದು ಕಿರುಚಿ ಮೂರ್ಛೆ ಹೋಗುತ್ತಾಳೆ. ಸುಹಾಸ್ ಕೂಡ ಆ ಹಾವನ್ನು ನೋಡಿ, ತಾನು ಪ್ರತಿದಿನ ಇಲ್ಲೇ ಕೆಲಸ ಮಾಡುತ್ತೇನೆ, ನನಗೆ ಒಂದು ದಿನವೂ ಇದು ಕಾಣಿಸಿಕೊಂಡಿಲ್ಲ, ಇದು ಹೇಗೆ ಇವತ್ತು ಕಾಣಿಸಿಕೊಂಡಿತು, ಅದು ಇವಳು ಬಂದಾಗಲೇ ಕಾಣಿಸಿಕೊಳ್ಳಬೇಕಿತ್ತಾ ಎಂದು ತನ್ನಷ್ಟಕ್ಕೆ ತಾನೇ ಹೇಳುತ್ತಾ ರಾಧಿಕಾಳನ್ನು ಎತ್ತಿಕೊಂಡು ಗಾಡಿಯಲ್ಲಿ ಕೂಡಿಸಿಕೊಂಡು ಮನೆಗೆ ಕರೆದುಕೊಂಡು ಹೋಗುತ್ತಾನೆ.